ಸಪ್ನಾ ಮೇಡಮ್, ಆ್ಯಕ್ಚುಲಿ ನೀವು ಅದೇ ಡಿವೋರ್ಸ್ ಬ್ರೇಕಪ್ ಆದ ವಿಷಯ ತೆಗೆದಾಗ ನನಗೆ ಜ್ಞಾಪಕ ಬಂತು. ಅಂದರೆ ಮೊನ್ನೆಯಿಂದೆಲ್ಲ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪಾಪಪ್ ಆಗ್ತಿರೋದೇ ಅದೇ, ಆ, ಅದೊಂದು ಹೆಡ್ಲೈನು, ಹದಿನಾರು ವರ್ಷ ನನ್ನ ಗಂಡ ಕೆಲಸ ಮಾಡಲಿಲ್ಲ ಅಂದರೂ ನಾನು ನನ್ನ ಕೈ ಬಿಟ್ಟಿಲ್ಲ, ಅವನ ಜೊತೆಗೆ ಇದ್ದೀನಲ್ವ, ಆದರೂ ಯಾಕೆ ಬೈತೀರಾ, ಆ ಥರದ ಸಮಥಿಂಗ್ ಎಲ್ಲ ನಾನು ಅದನ್ನು ಓದ್ತಾ ಇದ್ದೆ, ಏನಿದು ವಿಷಯ ಅಂತೆಲ್ಲ. ಸೊ ಏನು ಹದಿನಾರು ವರ್ಷ ಯಾಕೆ ಗಂಡ ಅವರು ಕೆಲಸ ಮಾಡ್ತಿರ್ಲಿಲ್ಲ, ಯಾಕೆ ಇನ್ನು ನೀವು ಅವ್ರ ಜೊತೆಗಿದ್ದೀರಾ ಅನ್ನೋ ಇನ್ನೇನು ಕೇಳೋದು, ಆ ಥರ ಇದೆ ಅಲ್ಲಿ ಆ್ಯಕ್ಚುಲಿ ಅವ್ರ ಕಂಟೆಂಟು ಏನದು ಎಕ್ಸಾಕ್ಟ್ಲಿ ಅಂತ.
ಏನಂದರೆ ಅವ್ರು ತುಂಬ ಬಿಸ್ನೆಸ್ ಮಾಡಿದ್ರು, ಬಿಸ್ನೆಸ್ ವರ್ಕ್ ಆಗಲಿಲ್ಲ. ಅವರು ಯಾರನ್ನು ನಂಬ್ಕೊಂಡು ಬಿಸ್ನೆಸ್ ಮಾಡಿದ್ರು, ಅವರು ಸುಮಾರು ಜನ ಮೋಸ ಮಾಡಿದರು. ಸೊ ಹಾಗಾಗಿ ಅವ್ರಿಗೆ ತುಂಬ ಸಮಸ್ಯೆಗಳಾಯಿತು. ಆದಾಗ ಅವ್ರಿಗೊಂಥರ ಭಯ ಶುರುವಾಗೋಯ್ತು ಮನಸ್ಸಿನಲ್ಲಿ. ಅಫ್ಕೋರ್ಸ್ ಸಾಲಗಳಿತ್ತು, ಅದನ್ನು ನಾನು ನನ್ನ ಒಡ ಒಡವೆಗಳನ್ನೆಲ್ಲ ಕೊಟ್ಬಿಟ್ಟೆ. ಸೊ ಸಾಲಗಳೆಲ್ಲ ಒಂದು ರೇಂಜಿಗೆಲ್ಲ ಕ್ಲಿಯರ್ ಆಯಿತು. ಅವರೂ ಅವ್ರದ್ದು ಏನೇನು ಸ್ವಲ್ಪ ಅಲ್ಪ ಸ್ವಲ್ಪ ಸೇವಿಂಗ್ಸ್ ಇತ್ತು, ಅವರು ಒಂದು ಸ್ವಲ್ಪ ಬೇರೆ ಕಡೆಯಿಂದ ಮತ್ತೆ ಸಾಲ ತೊಗೊಂಡು ಅದು ಕ್ಲಿಯರ್ ಮಾಡಿ ಇದನ್ನು ಸ್ವಲ್ಪ ಸ್ವಲ್ಪ ತೀರ್ಸಿದ್ವಿ. ಮತ್ತೆ ಸ್ವಲ್ಪ ಕೆಲಸ ಅಂದರೆ ಹೇಗೆ ಅಂದರೆ, ಒಂದು ಇವಾಗ ಒಂದು ಕೆಲಸ ಅಂತ ಬಂದರೆ ಕನ್ಸಿಸ್ಟೆನ್ಸಿ ಇರತ್ತಲ್ವ. ನಾನು ಹತ್ತು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಿದ್ದೀನಿ, ಐದು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ, ಅಥವಾ ಹದಿನೈದು ವರ್ಷದಿಂದ ಕೆಲಸ ಮಾಡ್ತೀನಿ, ಆ ಥರ ಕನ್ಸಿಸ್ಟೆನ್ಸಿ ಅವ್ರಿಗಿರಲಿಲ್ಲ. ಒಂದು ವರ್ಷ ಮಾಡೋರು, ಆಮೇಲೆ ಕಾರಣಾಂತರಗಳಿಂದ ಬಿಟ್ಬಿಡ್ತಾಯಿದ್ರು. ಮತ್ತು ಇನ್ನೊಂದು ನಾನು ಜಗಳ ಮಾಡೋ ತನಕ <laughs> ಇನ್ನೊಂದು ಕೆಲಸ ಸಿಕ್ ಹುಡುಕ್ತಾ ಇರಲಿಲ್ಲ, ಸುಮ್ಮನೆ ಇದ್ಬಿಡೋರು. ಆ ಒಂದು ಭಯ ಅವರಲ್ಲಿ ಕೂತ್ಬಿಟ್ಟಿತ್ತು. ಆ ಭಯದಿಂದ ಏನಾಗ್ತಿತ್ತು, ಒಂದು ಇವಾಗ ನಾ ಮನುಷ್ಯರಿಗೆ ಏನಾದರೂ ಒಂದು ಹೊಡೆತ ಬಿದ್ದರೆ ಅದರಿಂದ ಆಚೆ ಬರೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಹಾಗೆ ನನ್ನ ಯಜಮಾನ್ರಿಗೂ ತುಂಬ ಟೈಮ್ ತಗೊಳ್ತು ಅದರಿಂದ ಆಚೆ ಬರೋಕ್ಕೆ. ಆ ಟೈಮ್ ಪ್ರಾಸೆಸ್ಸಲ್ಲಿ ಏನಾಯಿತು, ನಾನು ಕೆಲಸ ಮಾಡ್ತಿದ್ದೆ, ಸೊ ಹಂಗಾಗಿ ನಾನು ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಬಟ್ ಜನ ಯಾವಾಗ ನನ್ನನ್ನು, ನನ್ನ ಸುತ್ತಲೂ ಇರೋ ನನ್ನ ರಿಲೇಟಿವ್ಸ್ ನನ್ನನ್ನು ಕೇಳೋಕ್ಕೆ ಶುರು ಮಾಡಿದ್ರು, ನನ್ಗೆ ಅವಾಗ ಹೌದಲ್ವಾ, ನಾನು ಯಾಕೆ ನಾನು ಯಾಕೆ ಸುಮ್ಮನೆ ಇದ್ದೀನಿ ಅಂತ ಅನಿಸ್ತು. ಬಟ್ ಅದಕ್ಕೆ ಮುಂಚೆ ಜ ತುಂಬ ಸೀರಿಯಸ್ಸಾಗಿ ನಾನು ಜಗಳ ಆಡ್ತಿರ್ಲಿಲ್ಲ. ನೀನು ಏನಾದರೂ ಮಾಡಬೇಕಲ್ವ, ಯಾಕೆ ಅಂದರೆ ಲೈಟಾಗಿ ಅವ್ರಿಗೂ ಮನ್ಸಿಗೆ ನೋವು ಆಗಬಾರ್ದು, because already ಆತ ಒಂಥರ ಡಿಪ್ರೆಷನಲ್ಲಿ ಇದ್ದರು, ಅದರಿಂದ ಆಚೆ ತಂದಿದ್ದೆ. ಮತ್ತೆ ನಾನೇನಾದರೂ ಹೇಳಿ ಮತ್ತೆ ಆತ ಡಿಪ್ರೆಷನ್ಗೆ ಹೊಟ್ಟೋದ್ರೆ ಕಷ್ಟ ಅಲ್ವಾ, ನಾನು ಆ ವ್ಯಕ್ತಿನ ಕಳ್ಕೊಂಡ್ಬಿಡ್ತೀನಿ. ಸೊ ಹಂಗಾಗಿ ಬೇಡ ಅಂತೇಳಿ ಸಮಾಧಾನವಾಗಿ, ಅಂದರೆ ಗ್ರ್ಯಾಜುವಲ್ ಆಗಿ ನಾನು ಅವರನ್ನು ನನ್ನ ದಾರಿಗೆ ತೊಗೊಳ್ಬೇಕು ಅಂತ ಪ್ರಯತ್ನ ಪಟ್ಟೆ. ಅದು ಯಾವಾಗ ಪ್ರಾಸೆಸ್ ತುಂಬ ಲೇಟ್ ಆಯಿತು, ಜನ ನನ್ನ ಕೇಳೋಕ್ಕೆ ಶುರು ಮಾಡಿದ್ರು. ನಾನು ಹೇಳಿದೆ, ನೀವು ತಿಳ್ಕೊಂಡಿದ್ದೀರಾ ನಾನೇನು ಅವ್ರ ಹತ್ರ ಮಾತಾಡ್ತಾನೇ ಇಲ್ಲ, ಇದ್ರ ಬಗ್ಗೆ ನಾನು ಆರಾಮಾಗಿದ್ದೀನಿ ಅಂತ. ಆಮೇಲೆ ಹೆಂಗೆ ಅಂದರೆ ನಾನೇ ಅವ್ರನ್ನ ಹಾಳು ಮಾಡ್ತಾಯಿದ್ದೀನಿ ಅನ್ನೋ ಟಾಕ್ಸು ಬಂದ್ಬಿಡ್ತು. ನಂಗೆ ತುಂಬ ಹರ್ಟ್ ಆಗೋಯ್ತು. ಈಗ ಯಾರಾದರೂ ಸರಿಯೇ, ಯಾರು ಯಾಕೆ ಹಾಳು ಮಾಡ್ತಾರೆ ಅಲ್ವಾ? ನಾ ನಾನು ಟೈಮ್ ಕೊಟ್ಟೆ ಅವರಿಗೆ, ಆ ಟೈಮು ಸ್ವಲ್ಪ ಜಾಸ್ತಿನೇ ಕೊಟ್ಬಿಟ್ಟೆ ಅಂತ ಅನ್ನಿಸ್ತು. ಆಮೇಲೆ ನಾನು ಜಗಳ ಮಾಡೋಕ್ಕೆ ಶುರು ಮಾಡಿದೆ, ಇಲ್ಲ ನೀನು ಕೆಲ್ಸಕ್ಕೆ ಹೋಗಲೇಬೇಕು ಅಂತ. ಆವಾಗ ಕೆಲ್ಸಕ್ಕೆ ಹೋದರು ಹೋದರು ಮತ್ತು ಆಮೇಲೆ ಬ್ರೇಕ್ ಆಯಿತು. ಇನ್ನೊಂದೇನೋ ಅವ್ರ ತಂಗಿನೇ ಒಂದು ಕೆ ಕಂಪನಿ ಶುರು ಮಾಡಿದ್ರು. ಇಲ್ಲ, ಮೀನ್ ವೈಲ್ ನನ್ನ ನಮ್ಮ ಮಾವ ಒಬ್ಬರು ಅವ್ರ ಫ್ರೆಂಡ್ ಕಂಪನಿನಲ್ಲೇ ಕೆಲಸ ಕೊಡಿಸಿದ್ರು. ಆತ ಏನು ಮಾಡ್ದ, ಒಂದು ವರ್ಷ ಆದಮೇಲೆ ಮತ್ತೆ ಇಲ್ಲ ಅಣ್ಣ ನಾನು ನನ್ನ ಕಂಪನಿ ಕ್ಲೋಸ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ರು. ಸೊ ಮತ್ತೆ ಸ್ವಲ್ಪ ಗ್ಯಾಪ್ ಆಯಿತು ಮ ಕೆಲ್ಸಕ್ಕೆ ಹೋಗೋದು. ಆಮೇಲೆ ನನ್ನ ನಾದಿನಿ ಒಂದು ಕಂಪನಿ ಓಪನ್ ಮಾಡಿದ್ರು, ಅಲ್ಲಿ ಕೆಲಸ ಮಾಡ್ತಾಯಿದ್ರು. ನಮ್ಮ ಮಾವ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು. ಸೊ ನೋಡ್ಕೊಳ್ಳೋಕೆ ಯಾರೂ ಇರಲಿಲ್ಲ. ನಮ್ಮ ಮಾವಂಗೆ ಅಂದರೆ ನನ್ನ ಅತ್ತೆ ಮಾವನಿಗೆ ಇವರು ಒಬ್ಬನೇ ಮಗ, ಒಬ್ಬ ಮಗಳು. ಅವಳಿಗೆ ಮದುವೆ ಆಗಿತ್ತು. ಸೊ ಹಂಗಾಗಿ ಅವಳು ಜಾಸ್ತಿ ಬರೋಕ್ಕಾಗ್ತಿರ್ಲಿಲ್ಲ, ನನ್ನ ಯಜಮಾನ್ರೆ ನೋಡ್ಕೊಳ್ಬೇಕಿತ್ತು. ಅವ್ರು ಕೋಮಾದಲ್ಲಿದ್ದರು, ಆರು ತಿಂಗಳು ಹಾಸ್ಪಿಟಲಲ್ಲೇ ಇದ್ದರು. ಸೊ ಆ ಟೈಮಲ್ಲಿ ನಾನು ಕೆಲ್ಸಕ್ಕೆ ಹೋಗು ನೀನು ಅಂತ ನಾನು ಹೇಳೋಕ್ಕಾಗಲ್ಲ, ಮನುಷ್ಯತ್ವ. ಹಾಗಾಗಿ ಆ ಟೈಮಲ್ಲಿ ನಾನು ಬಿಟ್ಬಿಟ್ಟೆ. ಅವ್ರು ಕಂಪ್ಲೀಟ್ಲಿ ಅವ್ರ ತಂದೆ ನಾನು ತಾಯಿನ ನೋಡ್ಕೊತಾ ಇದ್ರು. ಈ ಕಡೆ ಅದೇ ಟೈಮಲ್ಲಿ ನಮ್ಮ ತಂದೆಗೆ ಹುಷಾರಿರಲಿಲ್ಲ. ನಾನು ನಮ್ಮ ತಂದೆ ತಾಯಿ ಜೊತೆಗೆ ನಾನಿದ್ದೆ, ಅವ್ರು ಅವ್ರ ತಂದೆ ತಾಯಿ ಜೊತೆಗಿದ್ದರು. ಅದಾದಮೇಲೆ ಮತ್ತೆ ಅದೇ ನಾ ಹೇಳಿದ್ನಲ್ಲ, ಕನ್ಸಿಸ್ಟೆನ್ಸಿ ಇರಲಿಲ್ಲ. ಒಂದು ವರ್ಷ ಮಾಡೋರು, ಇನ್ನೊಂದು ಮೂರು ವರ್ಷ ಮಾಡ್ತಿರ್ಲಿಲ್ಲ, ಮತ್ತು ಒಂದು ವರ್ಷ ಮಾಡೋರು, ಎರಡು ವರ್ಷ ಮಾಡೋರು, ಮತ್ತು ಆಮೇಲೆ ಮಾಡ್ತಿರ್ಲಿಲ್ಲ. ಅದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಸಿಕ್ಸ್ಟೀನ್ ಇಯರ್ಸ್ ಬಂತು, ಸಿಕ್ಸ್ಟೀನ್ ಇಯರ್ಸಿಂದ ಮಾಡಿರಲಿಲ್ಲ ಅಂತ. ಸೊ ನಾನು ಅದನ್ನು ಪಾಸಿಟಿವ್ ನೋಟಲ್ಲಿ ಹೇಳಿದ್ದು, ನನಗೇನು ಅವರನ್ನು ಬಿಟ್ಟು ಹೋಗ್ಬಿಡ್ಬೇಕು ಅಥವಾ ಅವ್ರನ್ನ ಏನೋ ಕೆಳಗೆ ತೋರಿಸ್ಬೇಕು ಅನ್ನೋದಲ್ಲ. ನಾನು ಅಂದ್ಕೊಂಡೆ ನನ್ನ ಕತೆ ಹೇಳಿದರೆ ಆ್ಯಕ್ಚುಲಿ ನನಗೆ ಗೊತ್ತಿಲ್ದಂಗೆ ನಾನು ಹೇಳಿದ್ದು. ಅಂದರೆ ಇವಾಗ ನೀವು ಪ್ರಶ್ನೆ ಮಾಡುವಾಗ ಸಮ್ಟೈಮ್ಸ್ ಏನಾಗುತ್ತೆ, ನಾವು ಎಮೋಷ್ನಲ್ ಆಗ್ಬಿಟ್ಟು ನಮಗೆ ಗೊತ್ತಿಲ್ದಂಗೆ ನಾವು ಮಾತಾಡ್ತೀವಿ. ಆ ಥರ ಒಂದು ಶೋನಲ್ಲಿ ನಾನು ನನಗೆ ಗೊತ್ತಿಲ್ದಂಗೆ ನಾನು ಮಾತಾಡಿದ್ದು, ಅದು ತುಂಬ ವೈರಲ್ ಆಯಿತು, ತುಂಬ ಪ್ರಾಬ್ಲಮ್ ಆಯಿತು. ಬಟ್ ಅದನ್ನು ಪಾಸಿಟಿವ್ ಆಗಿ ತೊಗೊಂಡ್ವಿ ನಾವು. ತೊಗೊಂಡ್ಮೇಲೆ ಆಮೇಲೆ ನಾನೇನು ಅಂದ್ಕೊಂಡೆ, ಓಕೆ ಇದೊಂದು ತುಂಬ ಜನಕ್ಕೆ ಇನ್ಸ್ಪಿರೇಷನ್ ಆಗ್ಬೋದು. ಈ ಥರ ಸಾಕಷ್ಟು ಜನ ಗಂಡು ಮಕ್ಕಳು ಇದ್ದಾರೆ, ಸಾಕಷ್ಟು ಜನ ಹೆಣ್ಮಕ್ಳು ಇದ್ದಾರೆ, ಅವ್ರಿಗಿದೊಂದು ಇನ್ಸ್ಪೈರ್ ಆಗುತ್ತೆ. ನೋಡು, ನಾನು ಸುಮ್ಮನೆ ಏನೋ ದೂರ ಆಗಬೇಕು ಅಂತಿದ್ದೀನಿ, ಜಗಳ ಆಡಬೇಕು, ಜಗಳ ಆಡ್ತಿದ್ದೀನಿ, ಬೇಡ, ನಾನು ಅಟ್ಲೀಸ್ಟ್ ಟೈಮ್ ಕೊಟ್ಟು ನಾನು ಏನಾದರೂ ಪ್ರಯತ್ನ ಪಡ್ಬೋದು ಅಲ್ವಾ ಅಂತ ಒಂದು ಇನ್ಸ್ಪಿರೇಷನ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಸುಮಾರು ಕಡೆ ಹೇಳಿದೆ. ಬಟ್ ಖುಷಿಯಾಗಿದ್ದೇನೆಂದರೆ ಸಾಕಷ್ಟು ಜನ ಪಾಸಿಟಿವ್ ಆಗಿ ಹೇಳಿದ್ರು. ಅಂದರೆ ನೈಂಟಿ ಪರ್ಸೆಂಟ್ ಜನ ಪಾಸಿಟಿವ್ ಆಗಿ ಹೇಳಿದ್ರು, ಟೆನ್ ಪರ್ಸೆಂಟ್ ಜನ ನೆಗೆಟಿವ್ ಆಗಿ ಹೇಳಿದ್ರು. So ten percent I will ignore, ninety percent I will take it ಅಷ್ಟೆ.